ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀಶುಕ ಉವಾಚ. ಆರಾಧ್ಯ ದೇವದೇವೇಶಂ ಶಂಕರಂ ಲೋಕಶಂಕರಂ ತಪಸಾ ತೋಷಯಿತ್ವಾ ತಂ ಕೈಲಾಸಗಿರಿವಾಸಿನಂ. ಬ್ರಹ್ಮಾದಿದೇವತೆಗಳಿಗೆ ತನ್ನ ಕೃಪಾ ಕಟಾಕ್ಷದಿಂದ ಅವರವರ ಸ್ಥಾನಗಳನ್ನು ಭದ್ರವಾಗಿ ಮಾಡಿಸಿಕೊಟ್ಟಂತಹ ಮಹಾಲಕ್ಷ್ಮೀ ಸತ್ಯಭಾಮೆ ಅವಳಿಗೂ ತನ್ನ ಕೃಪಾ ಕಟಾಕ್ಷದಿಂದ ಸಕಲ ಸಾಮರ್ಥ್ಯಗಳನ್ನು ತುಂಬಿದ ಶ್ರೀಕೃಷ್ಣ ಪರಮಾತ್ಮ ಆ ಎಲ್ಲ ದಿಕ್ಪಾಲಕರನ್ನು ಕ್ಷಣ ಮಾತ್ರದಲ್ಲಿ ಸೋಲಿಸಿ ಅವರಿಗೆ ತತ್ಕಾಲದಲ್ಲಿ ಅಸುರಾವೇಶದಿಂದ ಬಂದಂತಹ ಮದವನ್ನು ಹೋಗಲಾಡಿಸಿ ಅವರೆಲ್ಲರನ್ನೂ ಶರಣಾಗತರನ್ನಾಗಿ ಮಾಡಿಕೊಂಡು ತನ್ನ ಸರ್ವೋತ್ತಮತ್ವವನ್ನು ಜಗತ್ತಿಗೂ ತಿಳಿಸಿ ದೇವತೆಗಳಿಗೂ ಸ್ಮರಣೆಗೆ ಬರುವಂತೆ ಮಾಡಿ ಪಾರಿಜಾತ ವೃಕ್ಷವನ್ನು ಪರಮಾತ್ಮ ಭೂಲೋಕಕ್ಕೆ ತಂದಿದ್ದಾನೆ. ಪರಮಾತ್ಮ ಇದರಿಂದ ನಮಗೆ ತಿಳಿಸಿದ ದೇವತೆಗಳನ್ನು ಸಕಾಮ ಭಕ್ತಿಯಿಂದ ನೀವು ಪೂಜೆ ಮಾಡಿ ಯಜ್ಞ ಮಾಡಿ ಅವರನ್ನು ಒಲಿಸಿಕೊಂಡು ಸ್ವರ್ಗಕ್ಕೆ ಹೋದರೆ, ಸ್ವರ್ಗಕ್ಕೆ ಹೋದಾಗ ಮಾತ್ರ ನಿಮಗೆ ಕಲ್ಪವೃಕ್ಷ, ಪಾರಿಜಾತ ವೃಕ್ಷ. ಪಾರಿಜಾತ ವೃಕ್ಷ ಅಂದರೆ ಕಲ್ಪವೃಕ್ಷ. ಅದು ನಿಷ್ಕಾಮ ಭಕ್ತಿಯಿಂದ ನನ್ನನ್ನೇ ಸರ್ವೋತ್ತಮ ಅಂತ ಭಜಿಸಿ ನನ್ನನ್ನು ಒಲಿಸಿದರೆ ನಿಮ್ಮ ಮನೆಗೆ ಕಲ್ಪವೃಕ್ಷ ಬರ್ತದೆ. ಯಾಕೆ ಅದನ್ನು ನೀವು ಮಾಡುವುದಿಲ್ಲ? ಸಕಾಮ ಭಕ್ತಿಯನ್ನು ಯಾಕೆ ಮಾಡ್ತೀರಿ ಅಂತ ಪರಮಾತ್ಮ ಇದರಿಂದ ತೋರಿಸಿದ. ನೀವು ಎಷ್ಟೋ ಸಾಧನೆ ಮಾಡಿಯೂ ಸಕಾಮವಾಗಿ ಕೊನೆಗೂ ಸ್ವರ್ಗಕ್ಕೆ ಹೋಗೋದು ತಾನೇ. ಇದೇ ಕಲ್ಪವೃಕ್ಷ, ಇದೇ ತರಹದ ಕಾಮಧೇನುವಿನ ಅಪೇಕ್ಷೆಯಿಂದ ನೀವು ಅಲ್ಲಿ ಹೋಗಬೇಕು. ನೀವಿದ್ದಲ್ಲೇನೆ ಕಲ್ಪವೃಕ್ಷ ಕಾಮಧೇನುಗಳು ನನ್ನ ಅನುಗ್ರಹದಿಂದ ಬರ್ತವೆ. ಇದರರ್ಥ ನನ್ನನ್ನು ಭಜಿಸಿದರೆ ನಿಮಗೆ ಎಲ್ಲ ಇಷ್ಟಾರ್ಥಗಳು ಕುಳಿತಲ್ಲೇ ಸಿಗ್ತವೆ. ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ.
ಲಕ್ಷ್ಮಿಯನ್ನೇ ಒಳಗೆ ಇಟ್ಟುಕೊಂಡಂತಹ ಭಗವಂತ ನಮ್ಮ ಮೇಲೆ ಪ್ರಸನ್ನನಾದಾಗ ಯಾವ ಐಶ್ವರ್ಯಕ್ಕೆ, ಯಾವ ಅಧಿಕಾರಕ್ಕೆ, ಯಾವ ಸಂಪತ್ತಿಗೆ ಕೊರತೆ ಇದ್ದೀತು? ಎಲ್ಲವೂ ನಮಗೆ ಕುಳಿತಲ್ಲೇ ಸಿಗತ್ತೆ. ಅದಕ್ಕಾಗಿ ನಾವು ಶ್ರಮ ಪಡಬೇಕಾದದ್ದಿಲ್ಲ. ಭಗವಂತನನ್ನು ಭಜಿಸಿ ಅವನ ಪ್ರೀತಿಯನ್ನು ಗಳಿಸುವುದರೊಳಗೆ ನಮ್ಮ ಶ್ರಮ ಇರಲಿ. ಅದೊಂದಕ್ಕೆ ನಾವು ಶ್ರಮಪಟ್ಟರೆ ಉಳಿದದ್ದು ಅನಾಯಾಸವಾಗಿ ಸಿಗ್ತದೆ ಎಂಬುದಾಗಿ ನಮಗೆ ಈ ಕಥೆಯಿಂದ ತಿಳಿಸ್ತಾನೆ. ಮನುಷ್ಯ ಹಣ ಗಳಿಸದೆ ಯಾರ್ಯಾರದೋ ಮನೆಯೊಳಗಿರುವ ಆ ಈ ಪದಾರ್ಥಗಳನ್ನು ನೋಡಿ ಅದು ನನಗೆ ಬೇಕು, ಇದು ಬೇಕು ಅಂತ ಅಪೇಕ್ಷೆ ಪಟ್ಟು ಅದನ್ನು ಪಡೆಯೋದಕ್ಕೆ ಎಷ್ಟು ಒದ್ದಾಡಿದರೆ ಆ ಪದಾರ್ಥಗಳು ಸಿಗ್ಲಿಕ್ಕೆ ಸಾಧ್ಯ ಹೇಳ್ರಿ? ಅಥವಾ ಬಹಳೇ ಕಷ್ಟಪಟ್ಟಾಗ ಏನೋ ಒಂದು ಸ್ವಲ್ಪ ಸಿಕ್ಕಿತು, ಸಿಕ್ಕಿದ್ದು ಬಹಳ ದಿವಸ ಉಳಿಯುವುದಿಲ್ಲ. ಬೇಕು ಬೇಕು ಅಂತ ಬಹಳ ಹಠ ಮಾಡಿ ಇನ್ನೊಬ್ಬರ ಮನೆಗೆ ಇಸ್ಕೊಂಡು ಬಂದರೆ 4 ದಿವಸ ಕೊಡ್ತಾರೆ, ಮತ್ತೆ ಇಸ್ಕೊಳ್ತಾರೆ, ಕೊಡೋದು ಸ್ವಲ್ಪ ಕೊಡ್ತಾರೆ. ಆದರೆ ನಾವೇ ಹಣವಂತರಾಗಿ ಬಿಟ್ಟರೆ, ಹಣನೇ ನಮ್ಮ ಹತ್ರ ಬೇಕಾದಷ್ಟಿದ್ರೆ ಪದಾರ್ಥಗಳನ್ನು ಪಡೆಯೋದಕ್ಕೆ ನಾವು ಎಷ್ಟು ಇನ್ನೊಬ್ಬರ ಮನೆ ಮನೆಗೆ ಅಲದಾಡಿ ಭಿಕ್ಷೆ ಬೇಡಿ ಒದ್ದಾಡಿ ಕಷ್ಟಪಟ್ಟವೋ ಅಷ್ಟೇ ಕಷ್ಟ ನಾವು ದುಡಿದು ಹಣ ಪಡೆದು ಬಿಟ್ಟಿದ್ರೆ ಸುಖವಾಗಿ ಆ ಪದಾರ್ಥಗಳು ಮನೆಗೆ ಬಂದು ಬೀಳ್ತಿದ್ವಲ್ಲ. ಅದರಂತೆ ಭಗವಂತನ ಅನುಗ್ರಹ ಇದೊಂದು ದೊಡ್ಡ ಸಂಪತ್ತಿದು, ದೈವಿ ಸಂಪತ್ತದು. ನಾವು ನಾನಾ ತರಹದ ಕಾಮ್ಯವಾದ ವಿಷಯಗಳನ್ನು ಬೇಕು ಅಂತನ್ನೋದಕ್ಕೆ ಬೆನ್ನು ಹತ್ತಿ ಅದನ್ನು ಪಡೆಯುವುದಕ್ಕೆ ವಿವಿಧ ಪ್ರಯತ್ನಗಳನ್ನು ಮಾಡುವುದರ ಬದಲಾಗಿ ಆ ಎಲ್ಲ ಕಾಮ್ಯ ವಿಷಯಗಳನ್ನು ಕೊಡುವ ಆ ಈ ದೇವತೆಗಳ ಮನೆಗಳಿಗೆ ಹೊಕ್ಕು ಅವರಿಗೆ ಕಾಡಿ ಬೇಡಿ ಪಡೆಯುವುದಕ್ಕಿಂತಲೂ ನಾವೇ ಹಣವಂತರಾಗಿ ಬಿಟ್ಟರೆ, ಅರ್ಥಾತ್ ಭಗವಂತನ ಅನುಗ್ರಹವೆಂಬ ಸಂಪತ್ತನ್ನು, ಪರಮಾತ್ಮನ ಪ್ರಸಾದವನ್ನು ನಾವೇ ಪಡೆದುಕೊಂಡು ಬಿಟ್ಟರೆ ನಮಗೆ ಯಾವುದು ಬೇಡದೇ ಇದ್ದರೂ ತಮ್ಮಷ್ಟಕ್ಕೆ ತಾವೇ ನಮಗೆ ಬಂದು ಬೀಳ್ತವೆ. ಅದನ್ನು ಪಡೆಯುವುದಕ್ಕೆ ನಿಮ್ಮ ಪ್ರಯತ್ನ ಇರಲಿ. ಕೇವಲ ಕಾಮ್ಯ ವಿಷಯಗಳ ಬೆನ್ನು ಹತ್ತಿ ಹಾಳಾಗಬೇಡಿ ಎಂಬ ಸಂದೇಶವನ್ನು ಭಗವಂತ ಈ ಕಥೆಯ ಮೂಲಕವಾಗಿ ನಮಗೆ ತಿಳಿಸಿದ. ಕೃಷ್ಣ ಪರಮಾತ್ಮ ಒಂದು ಆದೇಶವನ್ನು ರುದ್ರದೇವರಿಗೆ ನೀಡಿದ್ದಾನೆ. ವರಾಹ ಪುರಾಣ ಈ ಮಾತನ್ನು ಹೇಳುತ್ತದೆ. ಪದ್ಮಪುರಾಣದಲ್ಲಿ ಉತ್ತರಾಖಂಡದಲ್ಲಿ ಈ ಮಾತು ಬರ್ತದೆ. ಇವತ್ತು ಮುಂಬೈಯಲ್ಲಿ ಹಾಗೂ ದಿಲ್ಲಿಯಲ್ಲಿ ಮುದ್ರಿತವಾದ ಪುಸ್ತಕಗಳಲ್ಲಿಯೂ ಕೂಡ ಈ ಶ್ಲೋಕಗಳು, ಮಾತುಗಳು ಸ್ಪಷ್ಟವಾಗಿ ನಮಗೆ ನೋಡಲಿಕ್ಕೆ ಸಿಗ್ತವೆ.
ಏನು ಹೇಳ್ತಾನೆ ಕೃಷ್ಣ ಪರಮಾತ್ಮ? ಈ ಮಾತನ್ನು ಯಾಕೆ ಹೇಳಿದೆ ಅಂದರೆ, ಶ್ರೀಮದ್ ಆಚಾರ್ಯರು ಮಾತ್ರ ಈ ಶ್ಲೋಕಗಳನ್ನು ಹೇಳಿದ್ದಾರೆ, ಕೋಟ್ ಮಾಡಿದ್ದಾರೆ ಅಂತ ತಿಳಿಯುವ ಕಾರಣ ಇಲ್ಲ. ಯಾವ ಪಕ್ಷಪಾತ ಇಲ್ಲದೆ ಇರುವ ಯಾರೋ ಮುದ್ರಣ ಮಾಡಿದ ಶುದ್ಧವಾದ ಪ್ರಾಚೀನವಾದ ಪಾಠದೊಳಗೂ ಕೂಡ ಈ ಶ್ಲೋಕಗಳುಂಟು. ತ್ವಾಮಾರಾಧ್ಯ ತಥಾ ಶಂಭೋ ಗೃಹೀಷ್ಯಾಮಿ ವರಂ ಸದಾ ದ್ವಾಪರಾದೌ ಯುಗೇ ಭುಕ್ತ್ವಾ ಕಲಯಾ ಮಾನುಷಾದಿಷು ಸ್ವಾಗಮೈಃ ಕಲ್ಪಿತೈಸ್ತ್ವಂಚ ಜನಾನ್ ಮದ್ವಿಮುಖಾನ್ ಕುರು ಮಾಂಚ ಗೋಪಯ ಏನ ಸ್ಯಾತ್ ಸೃಷ್ಟಿರೇಶೋತ್ತರಾಧರ ಎಂಬುದಾಗಿ ಕೃಷ್ಣ ಪರಮಾತ್ಮ ಒಂದು ಆದೇಶವನ್ನು ಕೊಡ್ತಾನೆ. ನೋಡಪ್ಪ, ನಾನು ಸರ್ವೋತ್ತಮ, ಇದು ಸತ್ಯ, ಇದು ನಿನಗೂ ಗೊತ್ತು, ಬ್ರಹ್ಮದೇವರಿಗೆ ಗೊತ್ತು, ಲಕ್ಷ್ಮೀದೇವಿಗೆ ಗೊತ್ತು, ಎಲ್ಲ ದೇವತೆಗಳಿಗೂ ಇದು ಸಿದ್ಧವಾದ ವಿಷಯ, ಋಷಿಗಳಿಗೆ, ಮುನಿಗಳಿಗೆ, ಸಜ್ಜನರಿಗೆ. ಆದರೆ ಕಲಿಯುಗದೊಳಗೆ ನನ್ನ ಸರ್ವೋತ್ತಮತ್ವ ಮುಚ್ಚುವಂತೆ, ನಿನ್ನ ಸರ್ವೋತ್ತಮತ್ವ ಪ್ರಕಟ ಆಗುವಂತೆ ನೀನು ಮಾಡಬೇಕು. ಇದು ನನ್ನ ಆದೇಶ. ಅದಕ್ಕೆ ನಾಂದಿಯಾಗಿ ದ್ವಾಪರ ಯುಗದೊಳಗೆ ನಾನು ಪ್ರಾರಂಭ ಮಾಡ್ತೇನೆ. ನಾನೇ ತಪಸ್ಸು ಮಾಡಿ ನಿನ್ನ ಹತ್ತಿರ ವರ ತೆಗೆದುಕೊಳ್ತೇನೆ. ನೀನು ವರ ಕೊಟ್ಟಂತೆ ಮಾಡು, ನಾನು ತೆಗೆದುಕೊಂಡಂತೆ ಮಾಡ್ತೇನೆ. ಅದರಿಂದ ಸಜ್ಜನರಿಗೇನು ತಪ್ಪು ತಿಳುವಳಿಕೆಯಾಗುವ ಪ್ರಸಕ್ತಿ ಇಲ್ಲ. ಸಜ್ಜನರಿಗೆ ತಪ್ಪು ತಿಳುವಳಿಕೆ ಬರದೇ ಇರುವುದಕ್ಕೆ ಎಷ್ಟು ವ್ಯವಸ್ಥೆ ಮಾಡಬೇಕೋ ಅಷ್ಟು ವ್ಯವಸ್ಥೆ ನಾನು ಮಾಡಿಟ್ಟಿದ್ದೇನೆ. ವರಾಹ ಪುರಾಣದೊಳಗೆ, ಸ್ಕಂದ ಪುರಾಣದೊಳಗೆ, ಬೇರೆ ಬೇರೆ ಪುರಾಣಗಳಲ್ಲಿ ನಾನು ಹೇಳಿಬಿಟ್ಟಿದ್ದೇನೆ. ನಾನು ಯಾಕೆ ವರ ತೆಗೆದುಕೊಳ್ತೇನೆ ಅನ್ನೋದರ ಅರ್ಥ ಸಜ್ಜನರ ಕಿವಿಗೆ ಮುಟ್ಟುವಂತೆ ವ್ಯವಸ್ಥೆ ನಾನು ಮಾಡಿದ್ದೇನೆ. ನನ್ನ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ನೀಡೋದಕ್ಕೆ ನನ್ನ ಮಗನನ್ನು ಬಿಟ್ಟಿದ್ದೇನೆ. ಶ್ರೀಮದ್ ಆಚಾರ್ಯರನ್ನ ಇದೇ ಕೆಲಸಕ್ಕಾಗಿ ಇಟ್ಟಿದ್ದು, ಹುಟ್ಟಿದ್ದವರು. ಆದ್ದರಿಂದ ಸಜ್ಜನರ ವಿಚಾರ ಇಲ್ಲ. ಇನ್ನು ಉಳಿದ ಜನರಿಗೆ ವ್ಯತ್ಯಾಸವಾಗಿ ತಿಳಿಯುವಂತೆ ಮಾಡುವುದಕ್ಕೆ ನಾನು ವರ ತೆಗೆದುಕೊಂಡಂತೆ ನಟನೆ ಮಾಡ್ತೇನೆ, ನೀನು ಕೊಟ್ಟಂತೆ ನಟನೆ ಮಾಡಬೇಕು ಎಂಬುದಾಗಿ ಕೃಷ್ಣ ಪರಮಾತ್ಮನೇ ಹೇಳಿದ ಮಾತು. ಇದನ್ನು ಬಹಳ ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು. ಎಲ್ಲರೂ ಅವರವರು ತಮ್ಮ ತಮ್ಮ ಬಗ್ಗೆ ಹೇಳಿಕೊಳ್ತಾರೆ ಅಂತ ಜನ ತಿಳಿತಾರೆ, ಹಾಗಲ್ಲ. ಇದನ್ನು ವೇದವ್ಯಾಸ ದೇವರು ಪುರಾಣಗಳಲ್ಲಿ ಹೇಳಿದ್ದು ಇವತ್ತು ನಮಗೆ ಉಪಲಬ್ಧವಾಗ್ತದೆ. ಅದೇ ಮಾತುಗಳನ್ನು ಶ್ರೀಮದಾಚಾರ್ಯರು ನಿಷ್ಪಕ್ಷಪಾತವಾದ ದೃಷ್ಟಿಯಿಂದ ಉದಾಹರಣೆ ಮಾಡಿದ್ದು. ಆ ಮಾತುಗಳನ್ನು ನಾವು ಅರ್ಥ ಮಾಡಿಕೊಂಡಾಗ ಕೃಷ್ಣ ಪರಮಾತ್ಮ ಸ್ವತಃ ಸರ್ವೋತ್ತಮನಾಗಿದ್ದರೂ ಮಗನಾಗಬೇಕು ಅನ್ನೋದಕ್ಕೆ ರುಕ್ಮಿಣಿ ಅಪೇಕ್ಷೆ ಪಡ್ತಾಳೆ ಅನ್ನೋದಕ್ಕೆ ಪರಮಾತ್ಮ ತಪಸ್ಸು ಮಾಡೋದಕ್ಕೆ ಹೋಗ್ತಾನೆ. ಯಾರನ್ನು ಮಗನನ್ನಾಗಿ ಪಡೆಯುವುದಕ್ಕೆ? ಪ್ರದ್ಯುಮ್ನನನ್ನ ಮಗನನ್ನಾಗಿ ಪಡೆಯುವುದಕ್ಕೆ. ಆದರೆ ಇದೇ ಪ್ರದ್ಯುಮ್ನನನ್ನ ಕೃಷ್ಣ ಪರಮಾತ್ಮ ಜರಾಸಂಧನ ಜೊತೆಗೆ ಯುದ್ಧ ಮಾಡುವಾಗ, ಇನ್ನೂ ರುಕ್ಮಿಣಿಯ ವಿವಾಹವಾಗೋಕ್ಕಿಂತ ಮೊದಲಿಗೇನೆ ಜರಾಸಂಧನ ಜೊತೆಗೆ ಯುದ್ಧ ಮಾಡುವ ಸಂದರ್ಭ ಬಂದಾಗ ಕೃಷ್ಣ ಪರಮಾತ್ಮ ಆ ಯುದ್ಧದ ಮಧ್ಯದಲ್ಲಿ ಏಕಲವ್ಯ ಬರ್ತಾನೆ ಯುದ್ಧಕ್ಕೆ. ಘನಘೋರ ಯುದ್ಧ ನಡೆಯುವಾಗ ಹೆದರಿ ಓಡಿ ಹೋಗ್ತಾನೆ. ಓಡ್ತಾ ಓಡ್ತಾ ಕೃಷ್ಣನ ಭಯದಿಂದ ಓಡ್ತಾ ಇರುವಾಗಲೇನೆ ಬಲರಾಮದೇವರ ಮೇಲೆ ಬಾಣಗಳನ್ನು ಎಸೆಯುತ್ತಾ ಹೋಗ್ತಾನೆ. ಅಂತಹ ಮಹಾಪರಾಕ್ರಮವನು ಓಡ್ತಾ ಯುದ್ಧ ಆಡ್ತಾನೆ. ಕೃಷ್ಣ ಅವನಿಗೆ ಹೊಡಿಬೇಕು ಅಂತ ನೋಡ್ತಾನೆ. ಆದರೆ ಯುದ್ಧದಲ್ಲಿ ಒಂದು ಧರ್ಮ, ಓಡ್ತಾ ಇರುವಾಗ, ಹೆದರ್ತಾ ಇರುವಾಗ, ಪಲಾಯನ ಮಾಡ್ತಾ ಇರುವಂತಹ ಹೆದರು ಪುಕ್ಕರ ಮೇಲೆ ಮಹಾಪರಾಕ್ರಮಿಗಳು ಅಸ್ತ್ರಗಳ ಶಸ್ತ್ರಗಳ ಪ್ರಯೋಗ ಮಾಡಬಾರ್ದು. ಅವನು ಎದುರಿಗೆ ನಿಲ್ಲಲಿ, ನಾನು ಯುದ್ಧ ಮಾಡ್ತೇನೆ. ಅವನು ಹೆದರಿ ಓಡುವಾಗ ಬೆನ್ನಹತ್ತಿ ನಾನು ಹೊಡೆಯೋದು ನನಗೆ ಇದು ಶೋಭಿಸೋದಿಲ್ಲ. ರಾಮದೇವರು ಕೂಡ ಇಂದ್ರಜಿತ್ ಅದೃಶ್ಯನಾಗಿ ಯುದ್ಧ ಮಾಡ್ತಾ ಇರುವಾಗ ತಾವು ನೇರವಾಗಿ ಹೋಗುವುದಿಲ್ಲ, ಲಕ್ಷ್ಮಣನನ್ನು ಕಳಿಸ್ತಾರೆ. ಅದರಂತೆ ಕೃಷ್ಣ ಪರಮಾತ್ಮ ಹೋಗೋದಿಲ್ಲ. ಹಾಗಾದ್ರೆ ಏನು ಮಾಡಬೇಕು? ರಾಜ ತಾನು ಮಾಡದೇ ಇದ್ರೂ ಕೂಡ ಮಾಡಿಸ್ಬೇಕು ಯಾರ ಕಡೆಯಿಂದ ಆದರೂ, ಶತ್ರುವನ್ನು ಬಿಡಬಾರ್ದಲ್ಲ. ಅದಕ್ಕೆ ಆ ಪರಮಾತ್ಮ ತಾನು ಆಗಿಂತಾಗೆ ತನ್ನ ಉದರದಿಂದ ಪ್ರದ್ಯುಮ್ನನನ್ನು ಸೃಷ್ಟಿ ಮಾಡ್ತಾನೆ. ಕ್ಷಣ ಮಾತ್ರದೊಳಗೆ ಸೃಷ್ಟಿ ಮಾಡಿ ಹೊಡಿ ಏಕಲವ್ಯನನ್ನ ಅಂತಾನೆ. ಅವೇನು ಕೂಸಲ್ಲ, ಹುಟ್ಟಿಸ್ತಾನೆ ಅಂದರೆ ತಾನು ಹೇಗೆ ದೇವಕಿಯ ಗರ್ಭದಲ್ಲಿ ಪರಮಾತ್ಮ ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ಅಭಿವ್ಯಕ್ತನಾದ, ಅದರಂತೆ ತಾನು ಇಚ್ಛೆ ಮಾಡಿದರೆ ಯಾರ ಅಪೇಕ್ಷೆ ಇಲ್ಲದೆಯೂ ತಾನು ಸೃಷ್ಟಿ ಮಾಡಬಲ್ಲ ಅನ್ನೋದನ್ನು ತೋರಿಸಬೇಕಾಗಿದೆ ದೇವರಿಗೆ. ಅನ್ನೋದಕ್ಕಾಗಿಯೇ ವಿಚಿತ್ರ ವಿಚಿತ್ರ ಸೃಷ್ಟಿಯನ್ನು ದೇವರು ಮಾಡಿದ್ದು. ತನ್ನ ನಾಭಿಕಮಲದಿಂದಲೇ ಬ್ರಹ್ಮದೇವರನ್ನು ಹುಟ್ಟಿಸಿದ, ಕ್ರೋಧದಿಂದ ರುದ್ರದೇವರನ್ನು ಹುಟ್ಟಿಸಿದ, ತಾನು ಪ್ರಸನ್ನನಾದಾಗ ತನ್ನ ಪ್ರಸಾದ ಎಂಬ ಗುಣದಿಂದಲೇ ಬ್ರಹ್ಮದೇವರನ್ನು ಮತ್ತೊಮ್ಮೆ ಹುಟ್ಟಿಸ್ತಾನೆ. ಹೀಗೆ ಪರಮಾತ್ಮ ಬ್ರಹ್ಮದೇವರ ಮನಸ್ಸಿನಿಂದ ಸನಕಾದಿಗಳು ಹುಟ್ಟುತ್ತಾರೆ, ತೊಡೆಯಿಂದ ನಾರದರು ಹುಟ್ಟುತ್ತಾರೆ. ಜಗತ್ತಿನೊಳಗೆ ವಿಚಿತ್ರವಾದ ಸೃಷ್ಟಿ ಇದೆ. ದೇಹದ ಯಾವುದೇ ಭಾಗದಿಂದ ಮಂಗಗಳಿಂದ ಕುರಿಗಳಿಂದಲೇನೆ ಬೇರೆ ಮಂಗಗಳನ್ನು ಕುರಿಗಳನ್ನು ಹುಟ್ಟಿಸಬಹುದು ಅಂತ ಇವತ್ತು ವಿಜ್ಞಾನ ಹೇಳ್ತಾ ಇದೆ. ಅಂದಮೇಲೆ ಯಾವುದೋ ಒಬ್ಬ ವಿಜ್ಞಾನಿ ತನ್ನ ಸಂಶೋಧನೆಯಿಂದ ಇಷ್ಟು ದಿವಸ ಆದ ಮೇಲೆ ಇದನ್ನು ಕಂಡು ಹಿಡಿದರೆ ಆ ಪದಾರ್ಥಗಳನ್ನು ಸೃಷ್ಟಿ ಮಾಡಿದ ದೇವರು ಆ ಒಂದೊಂದು ಸೆಲ್ಗಳನ್ನು ತೆಗೆದುಕೊಂಡು ಅಂತಹ ಹೊಸ ಸೃಷ್ಟಿಯನ್ನು ಮಾಡುವ ಶಕ್ತಿಯನ್ನು ಆ ಸೆಲ್ಲುಗಳಲ್ಲಿ ತುಂಬಿಟ್ಟಿರತಕ್ಕಂತಹ ಪರಮಾತ್ಮನಿಗೆ, ಅಚಿಂತ್ಯದ್ಭುತ ಶಕ್ತಿ ಇರುವ ಪರಮಾತ್ಮನಿಗೆ ಏನದ ಆಶ್ಚರ್ಯ. ಇಚ್ಛಾ ಮಾತ್ರಂ ಪ್ರಭು ಸೃಷ್ಟಿ, ಕೇವಲ ಇಚ್ಛಾ ಮಾತ್ರದಿಂದ ಪ್ರದ್ಯುಮ್ನನನ್ನು ಸೃಷ್ಟಿ ಮಾಡಿದ, ಏಕಲವ್ಯನನ್ನು ಹೊಡಿಯಿಂದ ಯುದ್ಧ ಆಡಿಸಿ ಅವನನ್ನು ಸೋಲಿಸಿ ಓಡಿಸಿ ಮತ್ತೆ ಪ್ರದ್ಯುಮ್ನನನ್ನು ಹೊಟ್ಟೆಯಲ್ಲಿ ಹಾಕಿಕೊಂಡು ಬಿಟ್ಟ.
ಕೃಷ್ಣ ಪರಮಾತ್ಮ. ಹೀಗಾಗಿ ಮಕ್ಕಳಾಗಿಲ್ಲ ಅನ್ನೋದಕ್ಕಾಗಿ ಕೃಷ್ಣ ಪರಮಾತ್ಮ ಒದ್ದಾಡಿ ತಪಸ್ಸು ಮಾಡಿ ವ್ರತ ಮಾಡಿ ಪಯೋವ್ರತ ಮಾಡಿ ಏನೇನೋ ಉಪವಾಸ ವನವಾಸ ಮಾಡಿ 10 ಮಂದಿ ಕಡೆ ಮಂತ್ರಾಕ್ಷತೆ ಇಸ್ಕೊಂಡು ಆಮೇಲೆ ಮಕ್ಕಳನ್ನು ಪಡೆದ ಅಂತ ತಿಳಿದುಕೊಳ್ಳೋದಾಗಿದ್ದರೆ ಯಾಕೆ ಪರಮಾತ್ಮ ತಾನೇ ಆಗಿಂತಾಗಿ ಸೃಷ್ಟಿ ಮಾಡಿ ತೋರಿಸ್ತಿದ್ದ? ಅದನ್ನು ತೋರಿಸಿದ್ದರ ಉದ್ದೇಶವೇ ಈ ಭ್ರಾಂತಿ ನಿಮಗೆ ಬರುವುದು ಬೇಡ. ನಿಜವಾಗಿ ನನಗೆ ಮಕ್ಕಳನ್ನು ಪಡೆಯುವ ಯೋಗ್ಯತೆ ಇಲ್ಲ ಅನ್ನೋದಕ್ಕೆ ನಾನು ತಪಸ್ಸು ಮಾಡಲು ಹೋದದ್ದಲ್ಲ, ನನಗೆ ಆ ಸಾಮರ್ಥ್ಯ ಉಂಟು. ಕೇವಲ ನಾನು ನಟನೆ ಮಾಡುವುದಕ್ಕೆ ಅಜ್ಞ ಜನರಿಗೆ ಮೋಹನೆ ಮಾಡಿ ನನ್ನ ಸರ್ವೋತ್ತಮತ್ವವನ್ನು ಕೆಲವರು ತಿಳಿಯದೆ ಉಳಿಯಲಿ ಅನ್ನೋದಕ್ಕೋಸ್ಕರವಾಗಿ ನಾನೇ ಬುದ್ಧಿಪೂರ್ವಕವಾಗಿ ಮಾಡಿದ್ದು ಅಂತ ಸಜ್ಜನರಿಗೆ ತಿಳಿದುಕೊಳ್ಳೋದಕ್ಕೆ ಏನು ಬ್ಯಾಕ್ಗ್ರೌಂಡ್ ಬೇಕೋ ಅದನ್ನು ಮಾಡಿಟ್ಬಿಟ್ಟಿದ್ದ ಮೊದಲಿಗೆ. ಇದೇ ಪ್ರದ್ಯುಮ್ನನ್ನು ಮೊದಲಿಗೊಮ್ಮೆ ಹುಟ್ಟಿಸಿ ಪರಮಾತ್ಮ ಹೊಟ್ಟೆಯಲ್ಲಿ ಹಾಕ್ಕೊಂಡಿದ್ದಾನೆ. ಇಷ್ಟೇ ಅಲ್ಲ, ಇಲ್ಲಿ ಬಂದ ಮೇಲೂ ಕೂಡ ವಕ್ರ ಎಂಬಂತಹ ಒಬ್ಬ ಅಸುರ ಬ್ರಹ್ಮದೇವರ ವರದಿಂದ ಅವಧ್ಯನಾಗಿದ್ದ. ದೊಡ್ಡದಾದ ವನದೊಳಗೆ ಭಾರೀ ಉನ್ಮತ್ತನಾಗಿರುವಂತಹ ಆ ಅಸುರ, ಅವನನ್ನೂ ಕೂಡ ಇದೇ ಪ್ರದ್ಯುಮ್ನನನ್ನ ಮತ್ತೆ ಹೊಟ್ಟೆಯಿಂದ ಹೊರಗೆ ತೆಗೆದು ಆ ವನದಿಂದ ಸಹಿತನಾಗಿರತಕ್ಕಂತಹ ಆ ವಕ್ರಾಸುರನನ್ನ ಸುಟ್ಟು ಭಸ್ಮ ಮಾಡಿಸಿ ಮತ್ತೆ ಹೊಟ್ಟೆ ಒಳಗೆ ಹಾಕ್ಕೊಂಡಿದ್ದಾನೆ ಈ ಪ್ರದ್ಯುಮ್ನನನ್ನು. ರುದ್ರದೇವರೇ ದೇವತೆಗಳಿಗೆ ಹೇಳ್ತಾರೆ, ನನ್ನನ್ನು ಕುರಿತು ತಪಸ್ಸು ಮಾಡಲಿಕ್ಕೆ ಬಂದಿದ್ದಾನೆ ಎಂದ ಮಾತ್ರಕ್ಕೆ ನೀವು ಕೃಷ್ಣ ಪರಮಾತ್ಮ ನನಗಿಂತಲೂ ಸಣ್ಣವನು ಅಂತ ತಿಳಿಯಬೇಡಿ. ನೋಡಿ, ಏಕಲವ್ಯನ ಜೊತೆಗೆ ಯುದ್ಧ ಮಾಡುವಾಗ, ವಕ್ರಾಸುರನ ಜೊತೆಗೆ ಯುದ್ಧ ಮಾಡುವಾಗ ಇದೇ ಪ್ರದ್ಯುಮ್ನನನ್ನು ಹೊರಗೆ ತೆಗೆದು ಮತ್ತೆ ಹಾಕಿಕೊಂಡವನು ಈ ರೀತಿ ಆಟ ಆಡುವ ಆ ಕೃಷ್ಣನಿಗೆ ನನ್ನ ವರ ಯಾಕೆ ಬೇಕಾಗಿತ್ತು? ಬ್ರಹ್ಮಾದಿ ದೇವತೆಗಳು ನಾವೆಲ್ಲರೂ ಯಾವ ಪರಮಾತ್ಮನ ಶಿಶುಗಳು, ಮಕ್ಕಳು, ನಮ್ಮಂಥವರನ್ನು ಎತ್ತಿ ಆಡಿಸಿದ ಪಾಲನೆ ಪೋಷಣೆ ಮಾಡುವಂತಹ ಪರಮಾತ್ಮ, ಅವನ ಅನುಗ್ರಹದಿಂದ ನಾವು ಬದುಕಿದ್ದೇವೆ ಅಂತ ದೊಡ್ಡ ಉಪನ್ಯಾಸ ಮಾಡ್ತಾರೆ ರುದ್ರದೇವರು. ಒಂದು ಮಾತಿನೊಳಗೆ ಹೇಳಿ ಮುಗಿಸೋದಿಲ್ಲ, ಶ್ರೀಮದಾಚಾರ್ಯರು ಬಹಳವಾಗಿ ಹೇಳ್ತಾರೆ. ದೊಡ್ಡ ಉಪನ್ಯಾಸ ಮಾಡ್ತಾರೆ. ನಾನಾ ವಿಧವಾದಂತಹ ಯುಕ್ತಿಗಳನ್ನು, ಪ್ರಮಾಣಗಳನ್ನು, ಆಗಮಗಳನ್ನು, ವೇದಗಳನ್ನು ಉದಾಹರಣೆ ಮಾಡಿ ವಿಷ್ಣು ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡ್ತಾರೆ ರುದ್ರದೇವರು. ಅಂತಹ ಸಂದರ್ಭದೊಳಗೆ ಇಂದ್ರಾದಿ ಮಹಾಮಹಾ ದೇವತೆಗಳು ಅಖಂಡ ಭಗವದ್ಭಕ್ತರಾದರೂ ಕೂಡ ಏನೋ ಆಗಮಗಳು ಅನಂತವಾದದ್ದರಿಂದ ಅಲ್ಲಿ ಇಲ್ಲಿ ಬಂದ ಸ್ವಲ್ಪ ಸಂಶಯಗಳು ಮನಸ್ಸಿನಲ್ಲಿ ಕುಳಿತಿದ್ದು ಅವರಿಗೂ ಸ್ವಚ್ಛವಾಗಿ ತೊಳೆದು ಹೋಗಿದೆಯಂತೆ ಆ ರುದ್ರದೇವರ ಅದ್ಭುತವಾದಂತಹ ಪ್ರವಚನ ಕೇಳಿ. ಆ ರುದ್ರದೇವರು ತಾನೇ ಈ ಭಾಗವತದ ಉಪದೇಶ ಮಾಡಿದ್ದು ಶುಕಾಚಾರ್ಯರಾಗಿ, ಅವರೇ ದುರ್ವಾಸರಾಗಿ ತಾನೇ ಈ ಪರಂಪರೆಯನ್ನು ಪ್ರವರ್ತನ ಮಾಡಿದ್ದು, ಸರ್ವೋತ್ತಮತ್ವ ಸ್ಥಾಪನೆಯ ಪರಂಪರೆಯನ್ನು. ಅಂತಹ ಮಹಾನುಭಾವರಾಗಿರತಕ್ಕಂತಹ ರುದ್ರದೇವರು ವೈಷ್ಣವಾನಾಂ ಯಥಾ ಶಂಭು ಪರಮಶ್ರದ್ಧೆಯಿಂದ ಸರ್ವೋತ್ತಮತ್ವ ಸ್ಥಾಪನೆ ಮಾಡಿದರೆ ಎಂತೆಂತಹ ದಿಕ್ಪಾಲಕರಿಗೆ, ಇಂದ್ರಾದಿ ದೇವತೆಗಳಿಗೆ ಮಹಾನಿಷ್ಠೆ ಇದ್ದರೂ ಎಲ್ಲಿಯೋ ಒಂಚೂರು ಸಂಶಯ ಅಲ್ಲಿ ಇಲ್ಲಿ ಇದ್ದಂತೆ ಉಳಿದಿತ್ತಲ್ಲ, ಅದು ಸ್ವಚ್ಛವಾಗಿ ಹೋಗಿದೆ. ಆ ರೀತಿಯಾಗಿ ಸಮರ್ಥನೆ ಮಾಡಿ ನೆಪ ಮಾತ್ರಕ್ಕೆ ರುದ್ರದೇವರಂತಾರೆ, ಸ್ವಾಮಿನ್, ಇದೆಲ್ಲವೂ ನಿನ್ನ ಅಧೀನ, ಆದರೂ ನಿನ್ನ ಆಜ್ಞೆಯ ಪ್ರಕಾರ ವರ ಕೊಡು ನನಗಂದಿದ್ದಿ, ನಾನು ಕೊಡ್ತೇನೆ. ಹಿಂದೆ ನಾನು ಕಾಮ ನನಗೆ ಪೀಡೆ ಕೊಡುವುದಕ್ಕೆ ಬಂದಾಗ ಅವನನ್ನು ನನ್ನ ಮೂರನೆಯ ಕಣ್ಣನ್ನು ತೆಗೆದು ಸುಟ್ಟ ಹಾಕಿದೆ. ಆ ಕಾಮನನ್ನು ಯಾವಾಗ ನಾನು ಸುಟ್ಟ ಹಾಕಿದೆ, ಕಾಮನ ಹೆಂಡತಿ ರತಿ ನನಗೆ ಬಂದು ಕೇಳಿದ್ಲು, ನನ್ನ ಗತಿ ಏನು, ನನ್ನ ಗಂಡನನ್ನು ನೀನು ಸುಟ್ಟು ಬಿಟ್ಟಿ, ನನ್ನ ಗಂಡನ ಪ್ರಾಪ್ತಿ ನನಗೆ ಯಾವಾಗ? ಆಗ ನಾನು ಅವಳಿಗೆ ಅವಳ ಪ್ರಾರ್ಥನೆಗೆ ಓಗೊಟ್ಟು ಅನುಗ್ರಹ ಮಾಡಿ ನಾನು ಹೇಳಿದ್ದೆ, ಕೃಷ್ಣನ ಹೊಟ್ಟೆಯಲ್ಲಿ ಮತ್ತೆ ನಿನ್ನ ಗಂಡ ಹುಟ್ಟುತ್ತಾನೆ, ಆಗ ನಿನ್ನ ಗಂಡನ ಪ್ರಾಪ್ತಿ ನಿನಗಾಗ್ತದೆ ಅಂತ ನಾನು ಅವಳಿಗೆ ವರ ಕೊಟ್ಟಿದ್ದೆ. ಆ ರೀತಿಯಾಗಿ ಮತ್ತೆ ನಿನ್ನ ಉದರದಲ್ಲಿ ಆ ಕಾಮ ಅಭಿವ್ಯಕ್ತನಾಗ್ತಾನೆ, ಆ ಕಾಮನನ್ನು ರತಿ ವಿವಾಹವಾಗ್ತಾಳೆ ಎಂಬುದಾಗಿ ರುದ್ರದೇವರು ವಿಜ್ಞಾಪನೆ ಮಾಡಿಕೊಂಡು ಅದೃಶ್ಯರಾಗಿದ್ದಾರೆ ಎಂಬ ಮಾತನ್ನು ಅಲ್ಲಿ ತಿಳಿಸ್ತಾರೆ. ಪ್ರದ್ಯುಮ್ನ ಕೃಷ್ಣ ಪರಮಾತ್ಮನಿಂದ ಜನಿಸ್ತಾನೆ, ಅವತಾರ ಮಾಡ್ತಾನೆ. ಇವನು ಯಾರು ಏನು ಎಲ್ಲ ನಿಮಗೆ ಹೇಳಿದೆ. ಇವನು ಬೇರೆ ಯಾರಲ್ಲ ನೋಡಿ, ಅಂದರೆ ರುದ್ರದೇವರ ಮಗನೇ ಸ್ಕಂದ, ಅವನೇ ಕಾಮ. ರುದ್ರದೇವರು ಕಾಮನನ್ನು ಸುಟ್ಟವರು ಹೌದು, ಮೊದಲನೇ ದಿವಸ ಹೇಳಿದೆ ನಿಮಗೆ, ಕಾಮಃ ಕಾಮಕೃತ್ ಕಾಂತಃ. ರುದ್ರದೇವರೇ ಕಾಮನನ್ನು ಸುಟ್ಟವರು ಹೌದು, ಕಾಮನನ್ನು ಹುಟ್ಟಿಸಿದವರು ಹೌದು. ಕಾಮನೇ ಸ್ಕಂದನಾಗಿ ರುದ್ರದೇವರಿಂದ ಹುಟ್ಟುತ್ತಾನೆ, ಅವನೇ ರುದ್ರದೇವರಿಂದ ಸುಟ್ಟು ಸಾಯ್ತಾನೆ. ಎರಡು ದುಷ್ಟ ಕಾಮನೆಗಳನ್ನು ಸುಟ್ಟು ಹಾಕಿ ಒಳ್ಳೆಯ ಕಾಮನೆಗಳಿಗೆ ಹುಟ್ಟು ಹಾಕಿ ಎರಡನ್ನೂ ರುದ್ರದೇವರು ತಿಳಿಸಿಕೊಟ್ಟಿದ್ದಾರೆ. ಕಾಮನನ್ನು ಸುಟ್ಟು ಹಾಕಿದರು, ಅದೇ ಕಾಮನು ಸ್ಕಂದನಾದಾಗ ತಾವೇ ಕಾಮನಿಗೆ ಹುಟ್ಟು ಹಾಕಿದರು. ಆ ಕಾಮ ಅವನೇ ಪ್ರದ್ಯುಮ್ನ ಎಂಬುದಾಗಿ ನಾವು ತಿಳಿಯಬೇಕು. ಈ ಪ್ರದ್ಯುಮ್ನ ಅವತಾರ ಮಾಡಿದ ಒಂದು 10 ದಿವಸ ಆಗಿರಲಿಲ್ಲ, ಅಷ್ಟರೊಳಗೆ ಶಂಬರಾಸುರ ಬಂದು ಅವನನ್ನು ಅಪಹಾರ ಮಾಡಿಕೊಂಡು ಹೋಗಿಬಿಡ್ತಾನೆ. ಕೃಷ್ಣ ಸರ್ವಜ್ಞ ಗೊತ್ತಿತ್ತು, ಸುಮ್ಮನೆ ಇದ್ದ, ಆಗಲಿ ಅಂತ, ಆಗಬೇಕು ಅಂತ ಅವನ ಅಪೇಕ್ಷೆ ಇತ್ತು, ಸುಮ್ಮನೆ ಇದ್ದ, ಸಹನೆ ಮಾಡಿದ. ಯಾರದೋ ಮಗ, ಸಾಂದೀಪಿನಿ ಋಷಿಗಳ ಮಗನನ್ನ ಸಮುದ್ರದೊಳಗೆ ಆ ಪಾಂಚಜನ್ಯಾಸುರ ಒಯ್ದು ಸಂಹಾರ ಮಾಡಿದ್ದಾನೆ ಅಂತನ್ನೋದಕ್ಕೆ ಅವನನ್ನ ಹೋಗಿ ಅವನನ್ನು ಸಂಹಾರ ಮಾಡಿ ಯಮಲೋಕಕ್ಕೆ ಹೋಗಿ ಆ ಮಗುವನ್ನು ತಂದು ತಮ್ಮ ಗುರುಗಳಿಗೆ ಕೊಟ್ಟಂತಹ ದೇವರು ತನ್ನ ಮಗನನ್ನು ತನಗುಳಿಸಿಕೊಳ್ಳಿಕ್ಕಾಗ್ತಿದ್ದಿಲ್ಲೇನು? ತೃಣಾವಹ ಎಂಬಂತಹ ಬ್ರಾಹ್ಮಣ ತನ್ನ ಮಕ್ಕಳನ್ನು, ಹುಟ್ಟಿದ ಮಕ್ಕಳೆಲ್ಲ ಸಾಯ್ತಿರ್ತವೆ, ಬಂದು ಕೃಷ್ಣನಿಗೆ ಶರಣಾಗತನಾಗಬೇಕು ಅಂದಾಗ ಅರ್ಜುನ ಮಧ್ಯದಲ್ಲಿ ಕಾರ್ಭಾರ ಮಾಡ್ತಾನೆ, ಅವನಿಗೆ ಆಗುವುದಿಲ್ಲ. ಕೊನೆಗೂ ಕೃಷ್ಣ ವೈಕುಂಠದವರೆಗೆ ಹೋಗಿ ಆ ಎಲ್ಲ ಮಕ್ಕಳನ್ನು ತಂದು, ತನ್ನ ಪಾರ್ಷದರೇ ಅವರು, ಅವರೆಲ್ಲರನ್ನು ಮತ್ತೆ ಪರಮಾತ್ಮ ತಂದು ಕೊಡ್ತಾನೆ. ಅಂತಹ ಭಗವಂತ ಹಾದಿಯಲ್ಲಿ ಹೋಗೋ ಯಾವ್ಯಾವುದೋ ಭಕ್ತರ ಮಕ್ಕಳು ಸತ್ತಾಗ ಹುಟ್ಟಿಸಿ ಕೊಟ್ಟ ದೇವರಿಗೆ ತನ್ನ ಮಗ ಶಂಬರಾಸುರ ಕರೆದುಕೊಂಡು ಹೋಗ್ತಾನೆ ಅಂತನ್ನೋದು ಅವನಿಗೆ ಗೊತ್ತಾಗಲಿಲ್ಲ, ಅವನಿಗೆ ಆ ಮಾಯೆ ತಿಳಿಯಲಿಲ್ಲ ಅನ್ನಬಹುದೇ. ಮಹಾಮಾಯಾವಿ ಅವನು. ಮಾಯಾವಿ ಪರಮಾನಂದಂ ತ್ಯಕ್ತ್ವಾ ವೈಕುಂಠಮುತ್ತಮಂ.
ಸ್ವಾಮಿ ಪುಷ್ಕರಣಿ ತೀರೆ ರಮಯಾ ಸಹ ಮೋದತೆ. ಅಂತಹ ಮಾಯಾವಿಗೆ ಈ ಶಂಬರನ ಮಾಯೆ ಅರ್ಥವಾಗದೇ ಇರುವ ಕಾರಣ ಇಲ್ಲ. ಉದ್ದೇಶ ಇತ್ತು ದೇವರಿಗೆ, ಸಂಕಲ್ಪ ಇತ್ತು, ಸುಮ್ಮನೆ ಇದ್ದ. ಶಂಬರಾಸುರ ಅಪಹಾರ ಮಾಡಿಕೊಂಡು ಹೋದ. ಅದಕ್ಕೆ ಪ್ರೇರಕನು ನಾರದರೆ. ಮತ್ತೆ ಇದೇ ಪ್ರದ್ಯುಮ್ನಿಂದಲೇ ನಿನ್ನ ಮೃತ್ಯುವಿದೆ ಅಂತ ಕಂಸನಿಗೆ ಹೇಳಿದ ಹಾಗೆ ಇವನಿಗೆ ಹೇಳಿದ್ರು ಶಂಬರನಿಗೆ. ಕೃಷ್ಣನಿಂದ ಕಂಸನಿಗೆ ಮೃತ್ಯು ಹೇಗೋ, ಕೃಷ್ಣನ ಮಗನಿಂದ ಶಂಬರನಿಗೆ ಮೃತ್ಯು, ನಿನ್ನ ಮೃತ್ಯು ಇವನಿಂದೇ ಆಗ್ತದೆ ನೋಡು ಅಂತ ಹೇಳಿದ ತಕ್ಷಣ ಹಾಗಾದ್ರೆ ಅವನನ್ನೇ ಕೊಂದು ಬಿಡ್ತೇನೆ ಅಂತ ಕೂಸನ್ನ ಎತ್ತಿ ಸಮುದ್ರದೊಳಗೆ ಹಾಕಿದ. ಸಮುದ್ರದೊಳಗೆ ಹಾಕಿದರೆ ಮೀನು ನುಂಗಿತು. ಆ ಮೀನಿನೊಳಗೆ ಕೂಸು ಬೆಳೀತಾ ಇದೆ, ಅಲ್ಲೇ ಇದೆ ಕೂಸು. ಆ ಮೀನನ್ನ, ದೊಡ್ಡದಾದಂತಹ ಮೀನು ಒಳಗೆ ಕೂಸು ಹೋದ್ರೆ ಪಾಪ ಆ ಮೀನು ಪೂರ್ಣ ಬಾಯಿ ಮುಚ್ಚಲಿಕ್ಕೂ ಆಗಿಲ್ಲ, ಸ್ವಲ್ಪ ಬಾಯಿ ತಕ್ಕೊಂಡೇ ಇದೆ ಅದು. ಬಲಿ ಒಳಗೆ ಬಂತು. ಮೀನುಗಾರರು ಅದನ್ನು ನೋಡ್ತಾರೆ, ಒಳಗೆ ಮಗು ಕಾಣಿಸಿದೆ. ಅದಕ್ಕೆ ಕುಮಾರಂ ವೀಕ್ಷ ವಾದಿರಾಜರು ಬರೀತಾರೆ. ಹಾಗಾದ್ರೆ ಕೊಯ್ದರೋ ಹಾಗೇ ನೋಡಿದರೋ ಅಂತ ಬಾಯಿ ತೆಗೆದಾಗ ಕಾಣಿಸ್ತಂತೆ, ಏನೋ ಒಂದು ಮಗು ಇದೆ ಒಳಗೆ ಅಂತ ಗೊತ್ತಾಗಿ ಅದ್ಭುತವಾದದ್ದೇನೇ ಕಂಡ್ರೂ ಅದು ರಾಜರ ಸ್ವತ್ತು. ಇವತ್ತಿಗೂ ಸರ್ಕಾರ ಹೇಳ್ತದೆ, ಎಲ್ಲಿಯೇ ಏನೇ ನಿಧಿ ಕಾಣಿಸಲಿ, ಏನೇ ಅಪೂರ್ವವಾದಂತಹ ಸಂಗತಿ ಇದ್ದರೆ ಅದು ಮೊದಲಿಗೆ ಸರ್ಕಾರಕ್ಕೆ ತಿಳಿಸ್ಬೇಕು. ಹಾಗೆ ಅದನ್ನು ನೇರವಾಗಿ ಒಯ್ದು ಶಂಬರನಿಗೆ ಕೊಟ್ಟರು. ಅವನು ಅಲ್ಲಿಯ ರಾಜ. ಆ ಶಂಬರಾಸುರನಿಗೆ ಒಯ್ದು ಕೊಟ್ಟರು ಮೀನುಗಾರರು, ಇದನ್ನು ತೆಗೆದುಕೋ, ಏನೋ ವಿಚಿತ್ರ ಇದೆ, ಇದು ನಿನಗೆ ಸಮರ್ಪಿತ ಅಂತ ಕೊಟ್ಟರು. ಮೆಲ್ಲಗೆ ಅವನು ಮತ್ತೆ ಈ ರತಿ ಕೈಯಾಗೆ ಕೊಟ್ಟ. ರತಿದೇವಿ ಶಂಬರಾಸುರನ ಮನೆಯೊಳಗೆ ಯಾಕೆ ಬಂದಿದ್ಲು ಅಂದರೆ ಅದಕ್ಕೊಂದು ಕಥೆ. ಶಂಬರಾಸುರನ ಮನೆಯಲ್ಲಿ ರತಿ ಇರುವುದಕ್ಕೆ ಕಾರಣ ಏನು ಅಂದರೆ, ಹೀಗೇನೆ ಕಥೆ ಪ್ರವಚನಗಳು ಪ್ರತಿಕಲ್ಪದಲ್ಲಿಯೂ ಈ ಪಾಂಡವರ ಕಥೆ, ದ್ರೌಪದಿಯ ಕಥೆ ಇವುಗಳೆಲ್ಲ ನಡೆದೇ ನಡೀತಿರ್ತದೆ. ದ್ರೌಪದಿಯ ಕಥೆಯನ್ನ ಹೇಳ್ತಾ ಇರುವಾಗ ಈ ರತಿದೇವಿ ನಕ್ಕು ಬಿಡ್ತಾಳೆ. ಅದೇನು ಒಬ್ಬಳಿಗೆ 5 ಜನ ಗಂಡಂದ್ರು ಅಂದ್ರೆ ಏನರ್ಥ ಅದು ಅಂತ ಕೊಳ್ಳಂತ ನಕ್ಕು ಬಿಡ್ತಾಳೆ. ಬ್ರಹ್ಮದೇವರು ಕುಳಿತಿರ್ತಾರೆ. ಏನಂತ ತಿಳ್ಕೊಂಡು, ಯಾರು ಅಂತ ತಿಳ್ಕೊಂಡು ದ್ರೌಪದಿ ಅಂದರೆ ಭಾರತೀದೇವಿ ಅವಳು ಸಾಕ್ಷಾತ್ ವಾಯುದೇವರ ಪತ್ನಿ. ಶಚಿ, ಶ್ಯಾಮಲಾ, ಉಷಾ, ಉಮಾ ಎಂಬಂತಹ 5 ಜನ ಅಲ್ಲಿ ಸನ್ನಿಹಿತರಾಗಿದ್ದಾರೆ. ಅಷ್ಟೆಲ್ಲ ದೇವತಾ ಸ್ತ್ರೀಯರ ಸನ್ನಿಧಾನ ಇರತಕ್ಕಂತಹ ಒಂದು ದೇಹ ಅದು. ದೇಹ ಒಂದೇ, ಆದರೆ 5 ಜನ ದೇವತಾ ಸ್ತ್ರೀಯರು ಅದರೊಳಗಿದ್ದಾರೆ. ಹೀಗಾಗಿ 5 ಜನ ಗಂಡಂದಿರನ್ನು ಮದುವೆಯಾಗಿದ್ದಾರೆ. ಅಂತಹ ವಿಚಿತ್ರವಾಗಿರುವಂತಹ ಒಂದು ಶಾಸ್ತ್ರೀಯ ತತ್ವ ಇದೆ. ಅದನ್ನು ಅರ್ಥ ಮಾಡಿಕೊಳ್ಳದೆ ದೊಡ್ಡವರ ಬಗ್ಗೆ ಅಪಹಾಸ ಮಾಡುವುದು ಸರಿಯಾದದ್ದಲ್ಲ. ನೀನು ಅಪಹಾಸ ಮಾಡಿದ್ದಕ್ಕೆ, ದೊಡ್ಡವರನ್ನು ತಿರಸ್ಕಾರ ಮಾಡಿದ್ದಕ್ಕೆ ನಿನಗೆ ಅಸುರರಿಂದ ದೂಷಿತಳಾಗಿ ಒದ್ದಾಡುವ ಪ್ರಸಂಗ ಬರಲಿ ಅಂತ ಬ್ರಹ್ಮದೇವರು ಶಾಪ ಕೊಡ್ತಾರೆ. ಹೀಗಾಗಿ ಆ ರತಿದೇವಿ ಗಂಡನನ್ನು ಕಳೆದುಕೊಂಡಿರ್ತಾಳೆ. ಈ ಕಡೆಗೆ ಬ್ರಹ್ಮದೇವರ ಶಾಪದಿಂದ ಶಂಬರಾಸುರನಿಂದ ದೂಷಿತಳಾಗುವ ಪ್ರಸಕ್ತಿ ಬರ್ತದೆ. ಆದರೆ ಬ್ರಹ್ಮದೇವರು ಅನುಗ್ರಹ ಮಾಡಿರ್ತಾರೋ ಏನೋ, ಅವಳಿಗೆ ಒಂದು ಸೌಕರ್ಯ ಅಂದರೆ ಅವಳು ಮಹಾ ಮಾಯಾವಿದ್ಯೆಯನ್ನು ಕಲಿತವಳು.
ಜಗತ್ತಿನೊಳಗೇನೆ ಎಲ್ಲರಿಗೂ ಮಾಯೆಯನ್ನು ಮಾಡುವಂತಹ ಕಾಮನ ಹೆಂಡತಿ ಅವಳು. ಮಾಯಾವಿದ್ಯೆಯನ್ನು ಕಲತವಳು. ಅವಳೇನು ಮಾಡಿದ್ಲು ಅಂದರೆ ತನ್ನಂತಹದ್ದೇ ಇನ್ನೊಂದು ದೇಹವನ್ನು ಸೃಷ್ಟಿ ಮಾಡಿದ್ಲು. ಆ ದೇಹವನ್ನು ಶಂಬರಾಸುರನ ಹತ್ತಿರ ಬಿಟ್ಲು. ತಾನು ಮಾತ್ರ ಶುದ್ಧಳಾಗಿ ಶಂಬರಾಸುರನ ಮನೆಯಲ್ಲಿದ್ದರೂ ಕೂಡ ತನ್ನ ಪತಿಯ ಚಿಂತನೆ ಮಾಡ್ತಾ, ರುದ್ರದೇವರನ್ನ, ಬ್ರಹ್ಮದೇವರನ್ನ, ಪರಮಾತ್ಮನನ್ನ ಸ್ಮರಣೆ ಮಾಡ್ತಾ ನಿತ್ಯ ಶುದ್ಧಳಾಗಿ ತಪಸ್ಸು ಮಾಡ್ತಾ ಇದ್ದಾಳಲ್ಲಿ. ಆದರೆ ಇನ್ನೊಂದು ಮಾಯಾ ದೇಹವನ್ನು ನಿರ್ಮಾಣ ಮಾಡಿ ಆ ದೇಹವನ್ನು ಶಂಬರಾಸುರನ ಹತ್ತಿರ ಬಿಟ್ಟಿದ್ದಾಳೆ. ತಾನು ಮಾತ್ರ ಶುದ್ಧಳಾಗಿ ಉಳಿದಿದ್ದಾಳೆ. ಹೀಗಾಗಿ ಇದು ಅಲ್ಲಿ ನಡೆದ ಕಥೆ. ಇದರಿಂದ ನಾವು ತಿಳಿಯುವ ತತ್ವ, ಪುರಾಣಗಳಲ್ಲಿ ಬಂದ ಕಥೆಗಳನ್ನು ತಿಳಿದುಕೊಳ್ಳುವುದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಬೇಕು, ಅರ್ಥ ಮಾಡಿಕೊಳ್ಳಲಿಕ್ಕೆ. ಆಗದೇ ಇದ್ದಾಗ ಮತ್ತೆ ಸುಮ್ಮನೆ ಬಿಡಬೇಕು, ಜ್ಞಾನಿಗಳು ಬಂದಾಗ ತಿಳಿದುಕೊಳ್ಳೋಣ ಅಂತ. ಆದರೆ ಅಪಹಾಸ ಮಾಡಬಾರದು, ನಗೆಗೆ ಈಡಾಗುವಂತೆ ಮಾಡಬಾರದು. ಅಂತಹ ನಗೆಗೀಡಾಗುವ ಕಥೆಗಳನ್ನು ಹೇಳಿರೋದಿಲ್ಲ ಪುರಾಣಗಳಲ್ಲಿ, ನಮಗೆ ಅರ್ಥ ಮಾಡಿಕೊಳ್ಳೋ ಯೋಗ್ಯತೆ ಇರೋದಿಲ್ಲ. ಇದೀಗ ಹೇಳಿದ್ನಲ್ಲ, ನಾವು ನಗ್ತಾ ಇದ್ವಿ, ಒಬ್ಬನಿಗೆ 500, 200, 1000 ಮಕ್ಕಳು ಅಂದರೆ ಹೆಂಗಿರ್ಲಿಕ್ಕೆ ಸಾಧ್ಯ ರೀ ಅಂತ. ಆದರೆ ಈ ಕ್ಲೋನಿಂಗ್ ಸಿಸ್ಟಮ್ ಬಂದ ಮೇಲೆ ಏನು ಅಸಾಧ್ಯ ಅಲ್ಲ, ಹೊರಗೇನೆ ತೆಗೆದು ಸೃಷ್ಟಿಯನ್ನು ಮಾಡಬಹುದು. ಒಂದೇ ವಿಧವಾಗಿರತಕ್ಕಂತಹ ಶಕ್ತಿಯನ್ನು ನಾವು ಬೆಳೆಸಿ ಬೇರೆ ಬೇರೆ ವಿಧವಾದಂತಹ ರಸಾಯನಗಳಿಂದ ನಾವು ಸೃಷ್ಟಿಯನ್ನು ಮಾಡಲಿಕ್ಕೆ ಆಗ್ತದೆ ಅನ್ನೋದನ್ನು ಇವತ್ತು ವಿಜ್ಞಾನ ಸಾಧಿಸಿದಾಗ ಹೌದು ಅಂತ ಅನ್ನಬೇಕಾಗಿದೆ. ಹಳೆಯದನ್ನು ಸುಳ್ಳು ಅನ್ನೋದನ್ನು ನಾವು ನಿಲ್ಲಿಸಬೇಕಾಗಿದೆ. ಹೀಗಾಗಿ ನಮಗೆ ತಿಳುವಳಿಕೆ ಕಡಿಮೆ ಇದೆ ಅನ್ನೋದಕ್ಕಾಗಿ ನಾವು ಪುರಾಣಗಳ ಕಥೆಯನ್ನು ಅಲ್ಲಗಳೆಯುವುದು ಸರಿಯಲ್ಲ. ಅದರಿಂದ ಮಹಾ ಅನರ್ಥವಾಗ್ತದೆ, ಅನೇಕ ತರಹದ ದುಃಖಗಳಾಗ್ತದೆ, ಆಸುರಿ ಶಕ್ತಿಗಳ ಪ್ರಭಾವ ನಮ್ಮ ಮೇಲೆ ಆಗತ್ತೆ ಅನ್ನುವ ಒಂದು ತತ್ವವನ್ನು ಬ್ರಹ್ಮದೇವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಆ ರೀತಿಯಾಗಿ ರತಿ ಶಂಬರಾಸುರನ ಮನೆಯೊಳಗೆ.